Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನಿವತ್ತು ಮೊನ್ನೆ ಟೌನ್ಗೆ ಹೋಗಿದ್ದೆ, ಬಟ್ಟೆ ಶಾಪಿಂಗ್ ಮಾಡೋದ್ನೆಲ್ಲ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನನ್ನ ಮಗಳದು ಪ್ಯಾಂಟು, ಜೀನ್ಸ್ ಪ್ಯಾಂಟ್ ಇದು. ರೇಟ್ ಅಂತೂ ಯಾವುದು ಮೆನ್ಷನ್ ಮಾಡಲ್ಲ, ಆಫರಲ್ಲಿ ಇರೋದನ್ನ ಯಾವುದು ತಂದಿಲ್ಲ ಫ್ರೆಂಡ್ಸ್. ಆಫರಲ್ಲಿ ಇರೋದು ಅಷ್ಟೇನು ಚೆನ್ನಾಗಿರಲಿಲ್ಲ. ನೋಡಿ, ಇದು ಜೀನ್ಸ್ ಪ್ಯಾಂಟು. ಕ್ವಾಲಿಟಿ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನಾವು ದುಡ್ಡು ಕೊಟ್ಟಿದ್ದಕ್ಕೂ ತಕ್ಕಂಗೆ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀಟಾಗಿ ಹಿಂಗೆ ಎಕ್ಸ್ಪ್ಯಾಂಡ್ ಆಗುತ್ತೆ ಪ್ಯಾಂಟು. ಏನಿಲ್ಲ ಅಂದ್ರೂ ಒಂದು 2 ವರ್ಷ ಅಂತೂ ಯೂಸ್ ಮಾಡ್ಬೋದು ಪ್ಯಾಂಟ್, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಫಸ್ಟಿಗೆ ಇದು ಪ್ಯಾಂಟು. ಆಮೇಲೆ ಪ್ಯಾಂಟು ಒಂದು 3 ಟಾಪ್ ತೊಗೊಂಬಂದೆ. ಪ್ಯಾಂಟು ಬೇರೆ ಬೇರೆ ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಹಾಕ್ಕೋಬೋದು ಅಂತ. ಇದು ಜೀನ್ಸ್ ಪ್ಯಾಂಟು ಫಸ್ಟಿಗೆ ನೋಡಿ, ಜೀನ್ಸ್ ಪ್ಯಾಂಟ್ ಮೇಲೆ ಟಾಪ್ಗಳು ಇರಿ ನೋಡಿ ಚೆನ್ನಾಗಿದೆಯಾ? ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ಟಾಪ್ಗಳು. ಈ ಕಡೆ ವೆಸ್ಟರ್ನ್ ಥರನೂ ಇರಬೇಕು, ಈ ಕಡೆ ಲೆಗಿನ್ಸ್ ಮೇಲೂ ಹಾಕೋಬೋದು, ಮಾಮೂಲಿ ಯಾವ ಪ್ಯಾಂಟ್ಗಳ ಮೇಲಾದರೂ ಹಾಕೋಬೋದು. ಈ ಥರ ಎಂಬ್ರಾಯ್ಡ್ರಿ ಬಂದಿದೆ. ಬಟ್ಟೆ ಕ್ವಾಲಿಟಿ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಲೈನಿಂಗೇ ಎಷ್ಟು ಚೆನ್ನಾಗಿದೆ ಇದ್ರದ್ದು. ತುಂಬ ಚೆನ್ನಾಗಿ ಆಫರ್ ಬಿಟ್ಟಿದ್ದಾರೆ. ಆಫರಲ್ಲಿ ಬಟ್ಟೆ ಚೆನ್ನಾಗಿಲ್ಲ, ನಾವು ರೇಟ್ ಕೊಟ್ಟಂಗೆಲ್ಲ ಇದ್ದಾವೆ. ಇವು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿಲಿ ತೊಗೊತೀವಿ ಅಂತಂದರೆ ತುಂಬ ಚೆನ್ನಾಗಿರ್ತವೆ. ನೋಡಿ, ಇದೊಂದು ಟಾಪು. ರೇಟು ನಾನು ನಿಮಗೆ ರ್ಯಾಂಡಮಾಗಿ ಹೇಳ್ತೀನಿ, ಒಂದು 500 ಮೇಲೆ ಒಂದು ಟಾಪ್ ಇದು, ಗೊತ್ತಾಯ್ತಾ? ಅದು ಅಷ್ಟೇ 1000 ಒಳಗೆ 500 ಮೇಲೆ ಎಲ್ಲನೂ ಅಷ್ಟೇ ಫ್ರೆಂಡ್ಸ್. ರೇಟ್ ಅಂತೂ ಯಾವುದು ನೀಟಾಗಿ ಹೇಳಲ್ಲ ನಾನು. ನೋಡಿ, ನೆಕ್ಸ್ಟ್ ಟಾಪ್ ಬಂದುಬಿಟ್ಟು ಇದು, ಇದೂ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಂ ನೋಡಿ, ಟಾಪು ಕಾಣಿಸ್ತಾ ಇದೆಯಾ? ನೋಡಿ ಎಷ್ಟು ಸಿಂಪಲ್ಲಾಗಿ ಏನು ಗ್ರ್ಯಾಂಡ್ ಲುಕ್ ಇದೆ ಅಂತಂದರೆ, ಇದು ಥ್ರೆಡ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಏನು ಹಾಳಾಗಲ್ಲ, ಏನಿಲ್ಲ. ಬಟ್ಟೆ ಅಂತೂ ಎಷ್ಟು ಸ್ಮೂತಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇಲ್ಲಿ ಸಿಂಪಲ್ಲಾಗಿ ಬಟನ್ ಕೊಟ್ಟಿದ್ದಾರೆ. ಸ್ಲೀವ್ ಒಳಗಡೆ ಇದೆ, ಸ್ಲೀವ್ ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ತುಂಬ ಚೆನ್ನಾಗಿದಾವೆ ಬಟ್ಟೆ ಅಂತೂ ಕ್ವಾಲಿಟಿಲಿ. ಇದೂ ಅಷ್ಟೇ 600 ಮೇಲೇ ಟಾಪ್ ಇದು. ಈ ಥರದ್ದು ಜೀನ್ಸ್ ಮೇಲೆ 3 ಟಾಪು, ಒಂದು ಯೂಸ್ ಮಾಡಿದಾಳೆ, ಅಲ್ಲಿ ಇಟ್ಟಿದ್ದೀನಿ. ಆಮೇಲೆ ಒಂದು ಜೀನ್ಸ್ ಪ್ಯಾಂಟ್ ತೊಗೊಂಬಂದೆ ಅವಳಿಗೆ. ಆಮೇಲೆ ನನಗೆ 3 ಸೆಟ್ ತೊಗೊಂಬಂದಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ. ಫಸ್ಟ್ ಒಂದು ಇದು 3 ಪೀಸ್ ಸೆಟ್ ಇದು. ಅಂದರೆ 2 ಪೀಸ್ ಸಿಂಗಲ್ ಟಾಪ್ಗಳಿಗೆ 1000ಗೆ 4 ಅಂತ ಹಾಕಿದ್ರು. ಆಮೇಲೆ 2 ಪೀಸ್ಗೆ 500ಗೆ 1 ಸೆಟ್ 2 ಪೀಸ್ದು, 3 ಪೀಸ್ಗೆ 750. 3 ಪೀಸ್ ಪ್ಯಾಂಟು ವೇಲು ಟಾಪು ಫಿಕ್ಸು 750 ಒನ್ ಸೆಟ್ಟಿಗೆ ಅಂತ ಮಾಡಿದ್ರು. ನಾನು 750 ತೊಗೊಂಬಂದೆ. 500ದು ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್, ತುಂಬ ತೆಳುಗೆ ಹಂಗಿದ್ವು. ನೋಡಿ ಟಾಪಿಗಿದೆ, ನೋಡಿ, ಕಾಣಿಸ್ತಾ ಇದೆಯಾ? ನಾನು ಯಾವುದು ವೇರ್ ಮಾಡಿ ತೋರಿಸ್ತಾ ಇಲ್ಲ, ವೇರ್ ಮಾಡಿದಾಗ ಇನ್ನೊಂದು ದಿವಸ ತೋರಿಸ್ತೀನಿ ನಿಮಗೆ. ನೋಡಿ, ಸಿಂಪಲ್ಲಾಗೆ ವಿ ನೆಕ್ ಇದೆ. ಬಟ್ಟೆ ಅಂತೂ ಅಲ್ಟಿಮೇಟ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಅಷ್ಟೇ, ಇದೆಲ್ಲ ಥ್ರೆಡ್ ವರ್ಕೇನೆ, ಯಾವುದು ಚುಮ್ಕಿ ಥರ ಹೋಗುತ್ತೆ ಅನ್ನೋಂಗಿಲ್ಲ. ಸಿಂಪಲ್ಲಾಗಿ ಏನಿಲ್ಲ, ಅಷ್ಟೊಂದು ಗ್ರ್ಯಾಂಡಾಗಿಲ್ಲ. ಸಿಂಪಲಾಗಿ ಟೌನಿಗೆಲ್ಲ ಹಾಕೊಂಬರೋಕ್ಕೆ ತುಂಬ ಚೆನ್ನಾಗಿದೆ ಈ ಟಾಪು. ನೋಡಿ, ಈ ಟಾಪ್. ನೆಕ್ಸ್ಟು ಆ ಟಾಪಿಗೆ ಪ್ಯಾಂಟ್ ಇದು. ಪ್ಯಾಂಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಪಾಕೆಟ್ ಬಂದಿದೆ. ಬಟ್ಟೆ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ, ಎಲಾಸ್ಟಿಕ್ ಎಲ್ಲ ಲೆಂತು ಇದೆ ಫ್ರೆಂಡ್ಸ್. ನೋಡಿ, ಲೆಂತು ಇದೆ. ಚೆನ್ನಾಗಿ ಬಂದಿದೆ ಪ್ಯಾಂಟ್ ಇದು. ಪ್ಯಾಂಟು ಒಂದು ನಿಮಿಷ, ನಾನು ಆಮೇಲೆ ಫೋಲ್ಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಕಡೆ ಹಾಕಿರ್ತೀನಿ, ತೋರಿಸ್ಬಿಟ್ಟು. ವೇಲು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ವೇಲು ತೋರಿಸ್ತೀನಿ. ಅಲ್ಲಿ ಓಪನ್ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್, ಯಾವುದಾದ್ರೂ ಅಷ್ಟೇ. ನಾವು ಓಪನ್ ಮಾಡಿದ್ಮ್ಯಾಗ ಅದು ತಗೊಳ್ಲೇಬೇಕು ಅಂತಾರೆ, ಡ್ಯಾಮೇಜ್ ಇದ್ದರೆ ಮಾತ್ರ. ನೋಡಿ, ವೇಲಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ವೇಲ್ ನೋಡಿನೇ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಫ್ರೆಂಡ್ಸ್. ಹಿಂಗೆ ಸಿಂಗಲ್ ಹಾಕೊಂಡ್ರಂತೂ ಅಷ್ಟು ಚೆನ್ನಾಗಿದೆ ವೇಲು. ನೋಡಿ, ಎಷ್ಟು ಸ್ಮೂತಾಗಿ ಹೆಂಗೆ ಬೇಕಾದರೂ ಯೂಸ್ ಮಾಡ್ಬೋದು. ಹಿಂಗೂ ಹಾಕ್ಕೋಬೋದು, ಹಿಂಗೂ ಹಾಕ್ಕೋಬೋದು. ವೇಲಂತೂ ಸೂಪರಾಗಿದೆ. ಡ್ರೆಸ್ಗಿಂತ ವೇಲ್ ಇಷ್ಟ ಆಗಿನೇ ತೊಗೊಂಡಿದ್ದು ಫ್ರೆಂಡ್ಸ್. ಇದು ನೋಡಿ, ಈ ಥರ ಇದೆ. ಮತ್ತು ಇನ್ನು ನೆಕ್ಸ್ಟ್ ಡ್ರೆಸ್ ಬಂದ್ಬಿಟ್ಟು ತೋರಿಸ್ತೀನಿ ನಾನು. ಇದು ಅಷ್ಟೇ, ನಾನು ಯಾವುದು ಹುಡ್ಕೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ನೋಡಿ, ನೀಟಾಗಿ ನೋಡಿ, ಆಯಿತಾ? ನೋಡಿ, ಸ್ಲೀವು ಇದೇ ಥರ ಬಂದಿದೆ. ಡಿಸೈನ್ ಕಾಣಿಸ್ತಾ ಇದೆಯಾ? ಸ್ಲೀವಿಗೆ ಎರಡು ಕಡೆ ಸ್ಲೀವ್ಗೂ ಈ ಥರ ಬಂದಿದೆ. ಸಿಂಪಲ್ಲಾಗಿ ಎಲಿಗೆಂಟಾಗಿ ನೋಡಿ. ಇದು ಒಂಥರ ಡಿಫ್ರೆಂಟ್ ನೆಕ್ಕು. ಇದನ್ನು ವಿ ನೆಕ್ಕೇನೆ. ನನ್ನ ಹತ್ರ ವಿ ನೆಕ್ಕಲ್ಲಿ ಡ್ರೆಸ್ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೇ ವಿ ನೆಕ್ಕಲ್ಲಿ ಎರಡು ತೊಗೊಂಡೆ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಥರ ಸಿಂಪಲ್ ಬಟ್ಟೆ ಅಂತೂ ಹೇಳ್ಬಾರ್ದು, ಅಷ್ಟು ಚೆನ್ನಾಗಿದೆ. ಲೈನಿಂಗ್ ಹಾಕ್ಬಿಟ್ಟಿದ್ದಾರೆ ನೋಡಿ, ಲೈನಿಂಗ್ ಇದೆ. ಬಟ್ಟೆ ಅಂತೂ ಸೂಪರಾಗಿದೆ. ಬಟ್ಟೆ ನೋಡಿಬಿಟ್ಟೆ ತೊಗೊಂಡಿದ್ದು ನಾನು. ನೋಡಿ, ಆರಾಮಾಗಿ ಕೊಡ್ಬೋದು 750ನ. ಈ ಥರ ಒಂಥರ ಒಂದು ಸ್ವಲ್ಪ ಸಿಂಪಲಾಗಿ ಪಾರ್ಟಿ ವೇರ್ಗೂ ಹಾಕ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ ಮಾತ್ರ, ಬಟ್ಟೆ ಸೂಪರಾಗಿದೆ. ಇದಕ್ಕೂ ಅಷ್ಟೇ ಪ್ಯಾಂಟು ವೇಲು ತೋರಿಸ್ತೀನಿ ರೀ. ಇದು ಪ್ಯಾಂಟು. ಪ್ಯಾಂಟ್ಗೆ ಏನು ಡಿಸೈನ್ ಇಲ್ಲ, ಸುಮ್ಮನೆ ಸಿಂಗಲ್ ಪ್ಯಾಂಟ್ ಅಷ್ಟೇ. ಇದಕ್ಕೆ ಏನು ಪಾಕೆಟ್ ಏನು ಬಂದಿಲ್ಲ. ಪ್ಯಾಂಟು ಚೆನ್ನಾಗಿದೆ, ಪರವಾಗಿಲ್ಲ. ನಾವು ಕೊಟ್ಟಿರೋ ಅಮೌಂಟಿಗೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಇದು ಪ್ಯಾಂಟು. ನನಗೇನೋ ಗೊತ್ತಿಲ್ಲ, ವೇಲ್ ನೋಡಿನೇ ಎಲ್ಲ ಡ್ರೆಸ್ಗಳು ಇಷ್ಟ ಆಗ್ತಿದ್ದಿದ್ದು. ವೇಲ್ ಎಷ್ಟು ಗ್ರ್ಯಾಂಡಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ವೇಲ್ ಅಂತೂ ಎಷ್ಟು ಗ್ರ್ಯಾಂಡಾಗಿದೆ ಅಂದರೆ ನೋಡಿ, ಎಲ್ಲ ನೀಟಾಗೆ ಓವರ್ಲಾಕ್ ಮಾಡಿದ್ದಾರೆ. ಹಾಂ, ಎಷ್ಟು ಚೆನ್ನಾಗಿದೆ ಅಂದರೆ ವೇಲು. ಫುಲ್ಲು ನಾಲ್ಕು ಮೂಲೆನೂ ಈ ಥರ ಬಾರ್ಡ್ರಲ್ಲಿ ಎರಡು ಕಡೆಗೂ ಈ ಥರ ವೇಲು. ಈಗ ಬಂದಿದೆ ನೋಡಿ. ವೇಲಂತೂ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಯಾವ ಥರನಾದರೂ ಯೂಸ್ ಮಾಡ್ಬೋದು. ವೇಲ್ ನೋಡಿಬಿಟ್ಟೆ ನನ್ನ ಡ್ರೆಸ್ ತಗೊಂಡಿದ್ದು. ಡ್ರೆಸ್ಗೆ ವೇಲಂತೂ ಸಖತ್ತಾಗಿ ಬಂದಿದೆ. ಇದು ವೇಲು.
ನೆಕ್ಸ್ಟ್ ಸೆಟ್ ಬಂದುಬಿಟ್ಟು ಇದಂತೂ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಬೇರೆ ಅಂಗಡೀಲಿ ತೊಗೊಂಡಿದ್ದು. ನೋಡಿ, ಇದು ಬಟ್ಟೆ ಹೇಗಿದೆ ಅಂದರೆ ಒಳ್ಳೆ ಹೂವು ಹೂವು ಮುಟ್ದಂಗೆ ಆಗುತ್ತೆ. ನೋಡಿದ್ರಾ? ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ವರ್ಕ್ ಇದು ತುಂಬ ಸಿಂಪಲ್ಲಾಗಿ, ಏನು ಗ್ರ್ಯಾಂಡಾಗೆ, ಎಷ್ಟು ಎಲಿಗೆಂಟಾಗಿ ಕಾಣಿಸುತ್ತೆ ಗೊತ್ತಾ ಇದು ಡ್ರೆಸ್ ಅಂತೂ. ಇನ್ನೇನು ವರ್ಕೇ ಇಲ್ಲ, ಅಲ್ಲಲ್ಲಿ ಸುಮ್ಮನೆ ಸಿಂಗಲ್ ಬುಟ್ಟ ಬುಟ್ಟ ಬಂದಿದೆ. ನೋಡಿ, ಇದಕ್ಕೂ ಲೈನಿಂಗ್ ಇದೆ. ಎಷ್ಟು ಚೆನ್ನಾಗಿ, ಎಷ್ಟು ಸ್ಮೂತಾಗಿದೆ ಅಂದರೆ ಬಟ್ಟೆ ಹತ್ರದಿಂದ ನೋಡಿ, ಶೈನಿಂಗು ಇದೆ, ಸ್ಮೂತಾಗೂ ಇದೆ, ಒಳ್ಳೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತಿದು. ಎಷ್ಟು ಚೆನ್ನಾಗಿ ಪಾರ್ಟಿಗೂ ಹಾಕೋಬೋದು, ಮನೆ ಹತ್ರ ಅಂತಲ್ಲ, ಎಲ್ಲರೂ ಹೋಗಿ ಬಂದ ಕಡೆ ಸಿಂಪಲ್ ಫಂಕ್ಷನಿಗೆ ತುಂಬ ಚೆನ್ನಾಗಿರುತ್ತೆ. ಈ ಡ್ರೆಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಮೂರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರದ್ದು ಅಷ್ಟೇ, ಈ ಪ್ಯಾಂಟು ವೇಲು ನೋಡಿಬಿಟ್ರೆ ಏನಂತೀರ, ಪ್ಯಾಂಟ್ ಅಂತೂ ಎಷ್ಟು ಸ್ಮೂತಾಗಿದೆ ಅಂದರೆ ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ ಪ್ಯಾಂಟು ಎಲ್ಲ 3 ಪೀಸ್ ಸೆಟ್ಟೇನೆ. ನೋಡಿ, ಪ್ಯಾಂಟು ಅಷ್ಟೇ ತುಂಬ ಸ್ಮೂತಾಗಿ ಚೆನ್ನಾಗಿದೆ. ಅಪ್ಪ ನಾನು ಏನೋ ಗೊತ್ತಿಲ್ಲ, ಈ ಮೂರು ಡ್ರೆಸ್ಸಿಗೂ ವೇಲ್ ನೋಡಿಬಿಟ್ಟೆ ನಾನು ಡ್ರೆಸ್ ತೊಗೊಂಡಿದ್ದು. ವೇಲ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಒಂದು ನಿಮಿಷ ನೋಡಿ, ವೇಲಲ್ಲಿ ಈ ಥರ ಬಾರ್ಡ್ರು. ವೇಲ್ ನೋಡಿಬಿಟ್ಟು ನನಗೆ ಡ್ರೆಸ್ಗಿಂತ ವೇಲೆಲ್ಲ ಗ್ರ್ಯಾಂಡ್ ಲುಕ್ಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಈಗ ಸಿಂಗಲ್ಲಾಗಿ ಹಾಕ್ಬಿಟ್ರೆ ವೇಲ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಎಷ್ಟು ಸ್ಮೂತಾಗಿದೆ ಅಂದರೆ ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು. ವೇಲ್ ಅಷ್ಟು ಚೆನ್ನಾಗಿದೆ ನೋಡಿ. ಇದು ಮೂರು ಡ್ರೆಸ್ಸು ಅಷ್ಟೇ 750, 750, 750 ಆಫರಲ್ಲಿ. ಮಾಮೂಲಿ ಡೇಸಲ್ಲಿ ನಾವು ತೊಗೊಳಕ್ಕೆ ಹೋದ್ವಿ ಅಂತಂದರೆ 1300, 1500 ಆ ಥರ ಹೇಳ್ತಾರೆ. ಇದೊಂದು ಬೇಡ ಅಂದರು ನನ್ನ ಮಗಳು 1000ಗೆ 4 ಅಂತ ಹಾಕಿದ್ರು ಫ್ರೆಂಡ್ಸ್. ಈ ಥರ ಟಾಪ್ಗಳು ಬರೀ 1000ಗೆ 4 ಅಂತ 250 ಕೊಟ್ಬಿಟ್ಟು ಇದೊಂದು ಎಕ್ಸ್ಟ್ರಾ ತೊಗೊಂಡ್ವಿ. ಚೆನ್ನಾಗಿದೆ ತಗೊಳಮ್ಮ ತಗೊಳಮ್ಮ ಅಂತ. ನೋಡಿ 250ಗೆ ಯಾರು ಕೊಡ್ತಾರೆ ಇಷ್ಟು ಚೆನ್ನಾಗಿರೋ ಟಾಪ್ನ? ಅದು ಆವಾಸ ಬ್ರ್ಯಾಂಡ್ದು ನೋಡಿ, ಕಾಣಿಸ್ತಾ ಇದೆಯಾ? ಆವಾಸ ಬ್ರ್ಯಾಂಡ್ದು. ಇದ್ರ ಮೇಲಿರೋದು 699 ಇದೆ. ಬರೀ 250ಗೆ ಆಫರ್ ಬಿಟ್ಟಿದ್ದಾರೆ. ಇವಾಗ ಆಫರ್ ನಡೀತಿದೆ. ಯಾರೆಲ್ಲ ತಿಪ್ಟೂರಲ್ಲಿದ್ದೀರೋ ಹೋಗ್ಬಿಟ್ಟು ಟಾಪ್ಗಳು ತುಂಬ ಚೆನ್ನಾಗಿದ್ದಾವೆ ಇವು. ಡೈಲಿ ವೇರ್ಗಂತೂ ಒಂದು ಸಿಂಪಲಾಗಿ ಟಿಪ್ ಟೌನ್ಗೆ ಹೋಗಿ ಬರೋಕ್ಕೆ ಎಲ್ಲದಕ್ಕೂ. ಬಟ್ಟೆನೂ ಅಷ್ಟೇ ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ ಗೊತ್ತಾ. ನಾನು ಮೊದಲೇ ಇವು ತಗೋಬೇಕಿತ್ತು, ಅವು ತಗೊಳಕ್ಕೆ ಮುಂಚೆ ಅಂದ್ಕೊಂಡೆ. ಆಮೇಲೆ ಇನ್ನೇನು ಮಾಡ್ತೀರಾ ತೊಗೊಂಡಿದ್ದೀನಲ್ಲ ಅಂದ್ಕೊಂಡು ಇದೊಂದು ಟಾಪು ಚೆನ್ನಾಗಿದೆಯಾ? ಇದಂತೂ ಬಟ್ಟೆ ಎಷ್ಟು ಚೆನ್ನಾಗಿದೆ. ಸ್ಲೀವಿಗೆ ಹಿಂಗೆ ಸ್ವಲ್ಪ ಎಡ್ಜಿಗೆ ಈ ಥರ ಕೊಟ್ಟಿದ್ದಾರೆ, ಸಿಂಪಲಾಗಿ ಚೆನ್ನಾಗಿದೆ. ಇದಕ್ಕೆ ನಾವು ಯಾವುದಾದ್ರೂ ಲೆಗ್ಗಿನ್ಸ್ ಹಾಕ್ಕೋಬೋದು, ಪಿಂಕ್ ಆಗಲಿ, ಗೋಲ್ಡ್ ಆಗಲಿ, ಗ್ರೀನ್, ವೈಟ್ ಆಗಲಿ, ಯಾವುದಾದ್ರೂ ಲೆಗ್ಗಿನ್ಸ್ ಮ್ಯಾಚ್ ಮಾಡ್ಕೋಬೋದು ಇದಕ್ಕೆ. ನೋಡಿ ಯಪ್ಪ, ನನಗೆ ಇದಂತೂ ಅವೆಲ್ಲಕ್ಕಿಂತ ಇದು ಇಷ್ಟ ಆಯಿತು. ಟಾಪ್ಸ್ ಅಂತೂ ಎಲ್ಲವೂ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನೆಕ್ಸ್ಟು ನನಗೆ ಲೆಗ್ಗಿನ್ಸ್ ಅಷ್ಟು ಕಂಫರ್ಟ್ ಅನಿಸಲ್ಲ ಫ್ರೆಂಡ್ಸ್, ಅದಕ್ಕೇ ಎರಡು ಪ್ಲಾಜೋ ಪ್ಯಾಂಟ್ ತೊಗೊಂಬಂದೆ. ಹೆಂಗಿದೆ ಅಂದರೆ ಪ್ಯಾಂಟ್ ಕ್ವಾಲಿಟಿ ಅಂತೂ ಹೇಳ್ಬಾರ್ದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ನೋಡಿ. ಸೈಡಲ್ಲಿ ಪಾಕೆಟ್ ಬಂದಿದೆ ನೋಡಿ.
ಪಾಕೆಟ್ ಬಂದಿದೆ. ಪ್ಯಾಂಟ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಸಕ್ಕತ್ತಾಗಿದೆ. ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ಏನು ರೆಗ್ಯುಲರ್ ಆದರೂ ಅಷ್ಟೇ, ಇದೂ ಅಷ್ಟೇ ನೋಡಿ. ಎಲಾಸ್ಟಿಕ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಆನ್ಲೈನಲ್ಲಿ ಇಷ್ಟು ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್ ಇದು. ಇದೂ ಅಷ್ಟೇ 300 300 ಒಂದು ಪ್ಯಾಂಟು. ಪ್ಯಾಂಟ್ ಅಂತೂ ಸೂಪರಾಗಿದೆ. ಇದು ನೋಡಿ ಪ್ಯಾಂಟು ಎರಡು ತಗೊಂಡೆ ಪ್ಲಾಜೋನ. ಪ್ಯಾಂಟ್ ಮಾತ್ರ ಸೂಪರಾಗಿದ್ದಾವೆ. ಇವು ಹಾಕೊಂಡ್ರೆ ಇದ್ರ ಮೇಲೆ ಟಾಪ್ಗಳು ಹಾಕೊಂಡ್ರೆ ಮಿಡಿ ಥರನೂ ಕಾಣಿಸುತ್ತೆ. ಪ್ಯಾಂಟು ಪ್ಲಾಜೋ ಪ್ಯಾಂಟು ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಫ್ರೆಂಡ್ಸ್ ಇವು ನೋಡಿ. ಇದಕ್ಕೂ ಪಾಕೆಟ್ ಇದೆ, ತುಂಬ ಚೆನ್ನಾಗಿದ್ದಾವೆ ಪ್ಯಾಂಟುಗಳು. ಇದು ಲೈವಾ ಕಂಪ್ನಿದು, ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಬಟ್ಟೆ ಅಂತೂ ಆಫರ್ ಬಿಟ್ಟಿದ್ದಾರೆ. ತಿಪ್ಟೂರಲ್ಲಿ ಯಾರಾದರೂ ಇರೋರು ನೋಡ್ತಾ ಇದ್ರಿ ಅಂದರೆ ಹೋಗ್ಬಿಟ್ಟು ಬಟ್ಟೆನ ಆಶೀರ್ವಾದ್ ಗಾರ್ಮೆಂಟ್ಸು ಮತ್ತು ಲಕ್ಷ್ಮೀ ಗಾರ್ಮೆಂಟ್ಸಲ್ಲಿ ಚೆನ್ನಾಗಿರೋ ಬಟ್ಟೆಗಳ್ನ ಆಫರ್ ಬಿಟ್ಟಿದ್ದಾರೆ, ಹೋಗಿ ತಗೊಳ್ಳಿ. ಇವಿಷ್ಟು ಬಟ್ಟೆಯಲ್ಲಿ ನಿಮಗೆ ಯಾವ ಟಾಪ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ಎಲ್ಲ ವಾಚ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.